ಸಮಾಜದಲ್ಲಿ ಎಲ್ಲರೂ ಸಮಾನತೆಗಾಗಿ ನೋಡ್ತಾರೆ.
ಮ್ಯಾಮು ಒಂಥರ ನಮಗೆ ದೇವ್ರ ಥರ.
ಹಾಂ ಹಾಂ,
ಅವರೇ ಪೆನ್ನು ಎಲ್ಲ, ಬುಕ್ಸ್ ಎಲ್ಲ ಅವರೇ ಹೆಲ್ಪ್ ಮಾಡ್ತಾರೆ.
ಅವರೇ ಕೊಡ್ತಾರೆ.
ಇವೆಲ್ಲ ನಮ್ಗೆ ಗೊತ್ತೇ ಇರಲಿಲ್ಲ ಇವೆಲ್ಲ ಇದೆ ಅಂತ.
ಹಾಯ್ ಎಲ್ಲರಿಗೂ.
My name is Deeksha.
Deeksha, your name is Deeksha. ಏನು ಮಾಡ್ತಿದ್ಯಾ ನೀನು ಇಲ್ಲಿಗ?
Calligraphy.
Calligraphy ಕಲಿತಾ ಇದೆಯಾ? ಎಷ್ಟು ತಗೋತಾರೆ ಫೀಸ್ ನಿಂಗೆ? ಏನು ತಗೊಳ್ಳಲ್ಲ ಫೀಸು.
ಚೈತನ್ಯ ಯಾದವ್.
ಚೈತನ್ಯ ಯಾದವ್.
ಫಾಂಟ್ ಕಲಿತಾ ಇದ್ದೀನಿ.
ಫಾಂಟ್ ಕಲಿತಾ ಇದೆಯಾ? ಸೊ handwriting ಎಲ್ಲ ಇಂಪ್ರೂವ್ ಆಗಿದ್ದೇನೆ ಇಲ್ಲಿ ಬಂದ್ಮೇಲೆ ನಿಂದು?
ಹಾಯ್, ಅಭಿರಾಮ್.
ಅಭಿರಾಮ್.
ನಾನು ಫಸ್ಟು ಇದು ಈ handwriting ಕ್ಲಾಸಿಗೆ ಬರೋಕ್ಕಿಂತ ಮುಂಚೆ ನನ್ನ handwriting ತುಂಬ ಕಚಡವಾಗಿತ್ತು.
ಹಾಂ,
ಆದರೆ ಇವಾಗ ಬಂದಾದ್ಮೇಲೆ ಇಂಕ್ ಪೆನ್ ಸ್ಟಾರ್ಟ್ ಮಾಡಿದಾಗ ನೀಟಾಗಿ ಸ್ಲೋ ಆಗಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಓಹೋ, ಹಾಂ ಹಾಂ.
ಅವಾಗಿಂದ ಚೆನ್ನಾಗಿ ಬರ್ತಾ ಇದೆ.
ಮ್ಯಾಮ್ ಅಂದರೆ ನಿಂಗೆ ಇಷ್ಟನಾ? ಎಷ್ಟಿಷ್ಟ?
100ಗೆ 100%.
100ಕ್ಕೆ 100% ಇಷ್ಟನಾ?
My name is Artidesh. Brush pen.
Okay, ಬರಿತಾ ಇದೆಯಾ ಇವಾಗ ಅದನ್ನ? ಓಕೆ, ಸಾರಿ.
ನನ್ನ ಹೆಸರು ಅಪೂರ್ವ.
ಹಾಂ
ನಾನು ಬ್ರಷ್ ಪೆನ್ ಬರಿತಿದ್ದೀನಿ. ನಾನು ಫಸ್ಟಿಂದ ಬಂದಾಗ ನಾನು ಇದೇನು ಗೊತ್ತಿರಲಿಲ್ಲ ನನಗೆ. ಇದು brush pen, caligraphy, ink pen ಅದೇನು ಗೊತ್ತಿರಲಿಲ್ಲ ನನಗೆ.
ಹ್ಞೂ
ಇಲ್ಲಿಗೆ ಬಂದಾದಮೇಲೆ ನನಗೆಲ್ಲ ಬ್ರಷ್ ಪೆನ್ನು ಅದೆಲ್ಲ ಗೊತ್ತಾಯಿತು.
ಹ್ಞೂ ಹ್ಞೂ.
ಮ್ಯಾಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಾಗೆ Name is Vaibhav Raghavendra.
Your name is Vaibhav Raghavendra. Vaibhav ಹೆಸರಲ್ಲೇ ವೈಭವ ಇದೆ ನಿಂದು ಅಲ್ಲ? ಹಾಯ್.
ನನ್ನ ಹೆಸರು ಚಿರಾಗ್.
ಹಾಂ ಹಾಂ,
ನಾನು ಇಲ್ಲಿ ಸುಮಾರು ಅರ್ಧ ವರ್ಷದಿಂದ ಬರ್ತಾ ಇದ್ದೀನಿ.
ಅರ್ಧ ವರ್ಷ. ಅಪ್ಪಟ ಕನ್ನಡ ಹೇಳ್ತವನು, ಅರ್ಧ ವರ್ಷ.
ನಾನು ಈಗ ಬ್ರಷ್ ಪೆನ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಅದಕ್ಕಿಂತ ಮುಂಚೆ ಮ್ಯಾಮ್ ನನಗೆ ತುಂಬಾ ಫಾಂಟ್ಸ್ ಹೇಳ್ಕೊಟ್ಟಿದ್ದಾರೆ.
ಹಾಂ ಹಾಂ
ಮ್ಯಾಮು ಒಂಥರ ನಮಗೆ ದೇವ್ರ ಥರ.
ಹಾಂ
ಮ್ಯಾಮ್ ತುಂಬಾ ಪೇಷನ್ಸಿಂದ ಹೇಳ್ಕೊಡ್ತಾರೆ.
ಹಾಂ.
ಗೊತ್ತಿಲ್ಲ ಅಂದರೆ ಅವರು ಪ್ರಾಕ್ಟೀಸ್ ಮಾಡು ಪ್ರಾಕ್ಟೀಸ್ ಮಾಡು ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಹೇಳ್ಕೊಡ್ತಾರೆ.
ಇದೆಲ್ಲ ಬ್ರಷ್ಷು, ಏನು ಪೇಂಟು, ಪೇಪರ್ ಎಲ್ಲ ನೀವೇ ತಗೊಂಬರ್ತೀರಾ, ಮೇಡಮ್ ಕೊಡ್ತಾರಾ?
ಮೇಡಮೇ ಕೊಡ್ತಾರೆ.
ಅವರೇ ಕೊಡ್ತಾರೆ.
ಹೌದು.
ಫೀಸ್ ಕೊಡ್ತೀರಾ ಅದಕ್ಕೆ ನೀವು?
ಇಲ್ಲ.
ಏನು ಕೊಡಲ್ಲ ಅಂದರೆ ಮೇಡಮೇ ಕೊಡ್ತಾರೆ.
ಹ್ಞೂ,
ಅದಕ್ಕೆ ನಿಮ್ಮ ಮೇಡಮ್ ದೇವರು ಅಲ್ಲ?
ಹೌದು.
Okay, thank you.
Thank you.
Hello, ಏನಪ್ಪ ಮಾಸ್ಕ್ ಹಾಕೊಂಡ್ಬಿಟ್ಟಿದ್ಯಲ್ಲ ನೀನು ಇವತ್ತು? ಹೌದಾ, ಓಕೆ. ಏನು ನಿನ್ನ ಹೆಸರು?
Chandan.
ಹೆಸರು ಸಿಂಚನ. ನಾನು ಏಯ್ತಲ್ಲಿ ಓದ್ತಿದ್ದೀನಿ. ಪಾಸ್ಟ್ 3 ಇಯರ್ಸಿಂದ ಬರ್ತಿದ್ದೀನಿ. ಫಸ್ಟ್ ಎಲ್ಲ ಕ್ಯಾಲಿಗ್ರಫಿನ ಎಲ್ಲ ಹೇಳ್ಕೊಡ್ತಿರ್ತಾರೆ.
ಹ್ಞೂ
ಇವಾಗ ಬಬ್ಲಿಂಗ್ ಪೆನ್ ಹೇಳ್ಕೊಡ್ತಿದ್ದಾರೆ.
ಹ್ಞೂ ಹ್ಞೂ. ಯಾವ ಗುಣ ನಿಂಗೆ ಮೇಡಮಲ್ಲಿ ತುಂಬ ಇಷ್ಟ ಆಗೋದು?
ಅವ್ರು ತುಂಬ ಕಾಮಲ್ಲಿರ್ತಾರೆ. ಏನು ಅರ್ಥ ಆಗಿಲ್ಲ ಅಂದರೆ ಇನ್ನೂ ಎಷ್ಟು 100 ಸಲ ಕೇಳಿದ್ರು ಅವ್ರು ಹೇಳ್ಕೊಡ್ತಿರ್ತಾರೆ.
ಹ್ಞೂ ಹ್ಞೂ.
ನನ್ನ ಹೆಸರು ನಿಮಿತಾ.
ಹಾಂ ಹಾಂ
ನಾನಿಲ್ಲಿ ಪಾಸ್ಟ್ 3 ಇಯರ್ಸಿಂದ ಕಲಿತಾ ಇದ್ದೀನಿ. ಫಸ್ಟ್ ಡೇ ಇಂದ ನಾನಿಲ್ಲಿ ಬರ್ತಾ ಇದ್ದೀನಿ. No words about ma'am, but ma'am is so Precious thing in the world after mother she is only.
ಹಾಂ ಹಾಂ wow. ಹ್ಞೂ ಹ್ಞೂ
ಇಲ್ಲಿ ಇವಾಗ ಫಸ್ಟ್ ಕಲ್ತಿದ್ದೆ ನಾನು ಬೇಸಿಕ್ caligraphy. ಗ್ರಫಿ ಆದಮೇಲೆ ಡಬಲ್ ಪೆನ್ಸಿಲ್ ಕಲ್ತಿದ್ದೀನಿ. ಮಂಡಲ ಡ್ರಾಯಿಂಗ್ ಇರ್ಬೋದು, ವರ್ಲಿ ಆರ್ಟ್ ಇರ್ಬೋದು, ಆಮೇಲೆ ಇಂಕ್ ಪೆನ್ನಲ್ಲಿ ಬರೆಯೋದು ಕೂಡ ಹೇಳ್ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ರೀಸೆಂಟಾಗಿ ಗ್ಲಾಸ್ ಪೆನ್ನಲ್ಲಿ ಬರೆಯೋದು ಹೇಳ್ಕೊಟ್ಟಿದ್ದಾರೆ.
ಓಕೆ.
Because ಅವೆಲ್ಲ ನಮ್ಗೆ ಗೊತ್ತೇ ಇರಲಿಲ್ಲ ಇವೆಲ್ಲ ಇದೆ ಅಂತ.
ಹ್ಞೂ ಹ್ಞೂ
ಇವರಿಂದ ಎಲ್ಲ ಗೊತ್ತಾಗಿದೆ ನಮಗೆ, ಏನೇನು ಏನ್ರಲ್ಲಿ ಬರಿಬೋದು, ಯಾವ್ಯಾವ ಥರ ಫಾಂಟ್ಸ್ ಇದೆ, ಯಾವ್ಯಾವ ಥರ ಯಾವ್ಯಾವ ಸ್ಟೈಲಲ್ಲಿ ಬರಿಬೋದು ಅನ್ನೋದೆಲ್ಲ ಗೊತ್ತಿದೆ.
ಹ್ಞೂ ಹ್ಞೂ ಓಕೆ.
ಸೊ ಇವರು ಹೇಳ್ಕೊಟ್ಟಿದ್ರಿಂದ ಇವಾಗೆಲ್ಲ ಪ್ರಾಜೆಕ್ಟ್ಸ್ ಕೊಟ್ಟರೆ ಅದರಲ್ಲೂ ಸಹ ಟ್ರೈ ಮಾಡ್ತೀನಿ ನಾನು.
ಹ್ಞೂ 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 ಹ್ಞೂ
ಮ್ಯಾಮ್ ಟೀಚರ್ಸ್ ಎಲ್ಲ ಹೇಳ್ತಿರ್ತಾರೆ ಚೆನ್ನಾಗಿದೆ ಅಂತ.
ಓ, ಸ್ಕೂಲಲ್ಲೆಲ್ಲ ಹೇಳಿದ್ದೀರಾ ಇದನ್ನು?
ಹಾಂ, ಸ್ಕೂಲಲ್ಲೆಲ್ಲ ಹೇಳಿದ್ದೀನಿ, ಸ್ವಲ್ಪ ಜನಕ್ಕೆ ಕೂಡ ಹೇಳ್ಕೊಟ್ಟಿದ್ದೀನಿ, ಫ್ರೆಂಡ್ಸ್ಗೆಲ್ಲ.
ಹ್ಞೂ ಹ್ಞೂ ಓ.
ಬೋರ್ಡ್ ಮೇಲೆ ಕೂಡ ಇದೇ ಥರ ಎಲ್ಲ ಫಾಂಟ್ಸ್ ಟ್ರೈ ಮಾಡಿ ಬರಿತೀನಿ ನಾನು.
ಹ್ಞೂ
ಅವಾಗೆಲ್ಲ ಹೇಳ್ತಾರೆ ಯಾರು ಹೇಳ್ಕೊಟ್ರು ಅಂತ, ಈ ಥರ ನಮ್ಮ ಮ್ಯಾಮ್ ಹೇಳ್ಕೊಟ್ರು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಸೊ ಅವಾಗ ನನಗೂ ಕಲಿಸು ಅಂತ ಹೇಳ್ತಾರೆ, ಅವಾಗ ಹೇಳ್ಕೊಡ್ತೀನಿ ಅವ್ರಿಗೂ.
ಹ್ಞೂ ಹ್ಞೂ
ಸೊ ಇವ್ರು ತುಂಬ ಹೇಳ್ಕೊಟ್ಟಿರೋದಕ್ಕೆ ನಾನು ಇವಾಗ ಇಷ್ಟು ಕಲ್ತಿರೋದಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಇವ್ರು ಹೇಳ್ಕೊಟ್ಟಿಲ್ಲ ಅಂದಿದ್ರೆ ನಾನೇನು ಕಲಿತಿರ್ಲಿಲ್ಲ ಇದೆಲ್ಲ.
ನನ್ನ ಹೆಸರು ಧ್ರುವಾದಿತ್ಯ. ನಾನು ಇಲ್ಲಿ ಬಂದು ಇದು caligraphy ಕಲಿತೀನಿ. ನಂಗಿಲ್ಲಿ ಮ್ಯಾಮು ಫ್ರೆಂಡ್ಸು ಎಲ್ಲ.
ಮ್ಯಾಮ್ ಇಷ್ಟ ಆಗ್ತಾ ಎಲ್ಲ ಇಷ್ಟ ಆಗುತ್ತೆ. ಸೊ ಯಾವಾಗಿಂದ ಬರ್ತಿದ್ಯಾ ನೀನು ಇಲ್ಲಿ?
ನಾನು ಒಂದು ಫಸ್ಟ್ 2.5 years.
2.5 ವರ್ಷದಿಂದ ಬರ್ತಾ ಇದೀಯಾ. ಹಾಯ್ ಪುಟ್ಟ, ಏನು ನಿನ್ನ ಹೆಸರು?
Samuel.
Samuel. Samuel, okay. ಏನು ಮಾಡ್ತಿದ್ಯಾ ನೀನು? ಪೇಂಟಿಂಗ್ ಮಾಡ್ತಿದ್ಯಾ?
Chetan, my name is Chetan.
Chetan, your name is Chetan.
Calligraphy, mandala, glass pen ಎಲ್ಲ ಮಾಡ್ತೀನಿ.
ಹಾಂ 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 ಎಲ್ಲ ಮಾಡ್ತೀರಾ? ಮೇಡಮ್ ಬೈತಾರಾ? ಮೇಡಮ್ ಜಾಸ್ತಿ ಬೈಯಲ್ಲ, ತಾಳ್ಮೆ ಇಷ್ಟ ಆಗುತ್ತೆ, ನಗ್ತಾರಾ ಯಾವಾಗಲೂ? Okay.
My name is Suhas.
So daily ಬರ್ತೀಯಾ ನೀನು ಕ್ಲಾಸ್ಗೆ? ಯಾರ ಜೊತೆ ಬರ್ತೀಯಾ? ಒಬ್ಬನೇ ಬರ್ತೀಯಾ?
ನನ್ನ ಫ್ರೆಂಡ್ ಜೊತೆ ಬರ್ತೀನಿ.
ಏನು ಕಲಿತೀಯ ನೀನು ಇಲ್ಲಿ?
ಮಂಡಲ, caligraphy ಮ್ಯಾಮ್ ಎಲ್ಲ ಹೇಳ್ಕೊಡ್ತಾರೆ.
ಹಾಂ ಹಾಂ ಹೌದಾ? ಯಾವ್ದು ಇಷ್ಟ ನಿಂಗೆ ತುಂಬ ಅದರಲ್ಲಿ?
ಎಲ್ಲ ನನಗೆ 3D drawing ಇಷ್ಟ.
3D drawing. 3D drawing ಹೇಳ್ಕೊಡ್ತಾರಾ?
ಎಲ್ಲ ಹೇಳ್ಕೊಡ್ತಾರೆ, ಆದರೆ ನನಗೆ 3D drawing ಇಷ್ಟ.
ವಾ, ಇಷ್ಟ. ಓಕೆ, ಏನಾಗಬೇಕಂತಿದ್ಯಾ ಮುಂದೆ?
ನಾನು ಕ್ರಿಕೆಟ್ ಪ್ಲೇಯರ್ ಆಗಬೇಕು.
ಕ್ರಿಕೆಟ್ ಪ್ಲೇಯರ್ ಆಗ್ಬೇಕಂತಿದ್ಯಾ? ನೈಸ್. ಓಹೋ, ಹಲೋ ಸರ್, ನಮಸ್ಕಾರ.
ನಮಸ್ಕಾರ, ಅನಿಲ್ ಅಂತ ಮೇಡಮ್.
ನಿಮ್ಮ ಹೆಸರು ಸರ್? ಸಾರಿ, ಅನಿಲ್ ಕುಮಾರ್.
ಅನಿಲ್ ಕುಮಾರ್.
ಓಕೆ, ನೀವು ಎಷ್ಟು ವರ್ಷದಿಂದ ಇದ್ದೀರಿ ಸರ್ ಇಲ್ಲಿ?
ನಾನು ಅರೌಂಡ್ ಒಂದು 15 ಇಯರ್ಸಿಂದ ಇದ್ದೀನಿ.
15 ವರ್ಷದಿಂದ ಇಲ್ಲೇ ಇದ್ದೀರಾ? ಓಕೆ. ನಿಮ್ಮ ಹಿರಿ ಮಗ ಅಂತ ಹೇಳ್ಬೋದು. ಏನು ಹಿರಿ ಮಗನೇನ? ಹಿರಿ ಮಗನೇನೆ. ನೈಸ್.
ಫ್ರೆಂಡ್ಸು.
ಸರ್, ನೀವು 15 ವರ್ಷದಿಂದ ಇಲ್ಲಿದ್ದೀನಿ ಅಂತ ಹೇಳಿದ್ರಿ. ಸೊ ನಿಮ್ದು ಏನಾದರೂ ಒಂದು ಅನುಭವ, ಏನಾದರೂ ಒಂದು ರೋಚಕ ಕತೆ ಏನಾದರೂ ಇದ್ದರೆ ನಮ್ಮ ವ್ಯೂವರ್ಸಿಗೆ ಹೇಳಿ ಇಲ್ಲಿರೋ ಎಕ್ಸ್ಪೀರಿಯನ್ಸ್.
ನಮಗೆ ಇವ್ರ ಜೊತೆ ಇರೋದೇ ಕೂಡ ಪ್ರತಿದಿನವೂ ಕೂಡ ಒಂದು ಹೊಸ ಹೊಸ ಅನುಭವ ಇರುತ್ತೆ.
ಓ.
ಅದು ಅಲ್ದಲೆ ಇವರಂತೂ ನನಗೆ ಒಂದು ಲೆಕ್ಕ ಹೇಳಬೇಕು ಅಂದ್ರೆ ತಂದೆ ತಾಯಿ ಸಮಾನರವರು, ನಮ್ಮ ಗುರುಗಳು ಮತ್ತೆ ನಮ್ಮ ಗಾಡ್ ಫಾದರ್ಸು.
ಓಕೆ. ಹ್ಞೂ ಹ್ಞೂ
ಪ್ರತಿಯೊಂದು ಒಳ್ಳೇದಾಗಿರ್ಲಿ ಕೆಟ್ಟದ್ದಾಗಿರ್ಲಿ, ಏನೇ ಡಿಸಿಷನ್ ತಗೋಬೇಕಂದ್ರೂ ಕೂಡ ನಾವು ಇವ್ರ ಮುಖಾಂತರನೇ ಮೊದಲ ಹೆಜ್ಜೆ ಇಡ್ತೀವಿ.
ಹ್ಞೂ ಹ್ಞೂ ಓಕೆ.
ಅದರಲ್ಲಿ ಅವರ ಅನುಭವಗಳು ಕೂಡ ನಮಗೆ ಹಂಚಿಕೆ ಮಾಡಿದ್ದಾರೆ ಎಷ್ಟೋ ವಿಷಯಗಳನ್ನ.
ಹ್ಞೂ ಹ್ಞೂ
ಹಾಗಾಗಿ ನಾವು ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವ್ರನ್ನ ನಾವು ಬಿಟ್ಟಿದ್ದೇ ಇಲ್ಲ.
ಹ್ಞೂ
ಹಾಗಾಗಿ ಪ್ರತಿಯೊಂದು ವಿಚಾರಗಳು ಕೂಡ ಅವ್ರು ನಮ್ಮ ಜೊತೆ ಅನುಭವನ ತುಂಬಾ ಚೆನ್ನಾಗಿ ನಾವು ಹಂಚ್ಕೊಂಡಿದ್ದೇವೆ.
ಓಕೆ ಸರ್, ಇವ್ರು ನಿಮ್ಗೆ ಹೆಂಗೆ ಪರಿಚಯ?
ನಾನು ಆಫೀಸ್ ಕೆಲಸಕ್ಕೆ ಅಂತ ಬಂದಿದ್ದೆ ಫಸ್ಟು.
ಹಾಂ.
ಆಫೀಸ್ ಕೆಲಸದ ಮುಖಾಂತರ ನನಗೆ ಪರಿಚಯ ಆಗಿತ್ತು ಶ್ರೀನಿವಾಸ್ ಸರ್ ಮತ್ತೆ ಮೇಡಮ್.
ಓಕೆ.
ಮದುವೆ ಆದ್ಮೇಲೆ ನಮ್ಮ ಅವರ ಬಾಂಧವ್ಯ ಎಲ್ಲ ಅಮ್ಮ ಮಕ್ಕಳ ಸಂಬಂಧನೇ ಇತ್ತು. ನಮ್ಮ ಜೊತೆ ನಮ್ಮ ಆಫೀಸಲ್ಲಿ ಕೂಡ ನಮ್ಮ ಇನ್ನೂ ಕೂಡ ಕೆಲಸಗಾರರಿದ್ದಾರೆ, ನನ್ನ ಕೊಲೀಗ್ಸ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲರೂ ಕೂಡ ಅಣ್ಣ ತಮ್ಮದಿರ ರೀತಿಲಿ ಇರೋದಕ್ಕೆ ಮುಖ್ಯ ಕಾರಣ ಅಂದ್ರೆ ಇವ್ರುಗಳೇನೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಅವ್ರನ್ನ ನೋಡಿ ಕಲ್ತಿರೋವಂಥವ್ರು, ಅವ್ರು ನಮಗೆಲ್ಲ ಆದರ್ಶವಾದಿಗಳು.
ಹ್ಞೂ ಹ್ಞೂ
ಹಾಗಾಗಿ ಅವ್ರನ್ನ ನೋಡಿ ಕಲ್ತಿನೇ ನಾವು ಇಷ್ಟು ಜನ ಎಲ್ಲ ಒಂದು ಒಟ್ಟಿಗಿರೋದು, ವಿಶ್ವಾಸವಾಗಿರೋದು, ಮತ್ತೆ ಸಂಬಂಧಗಳನ್ನ ಹೇಗೆ ಉಳಿಸ್ಕೋಬೇಕು, ಮತ್ತೆ ಸಂಬಂಧಗಳನ್ನ ಹೇಗೆ ಕಾಪಾಡ್ಕೋಬೇಕು, ಹಿರಿಯರು ಕಿರಿಯರು ಅನ್ನೋ ಮೌಲ್ಯಗಳನ್ನ ಹೇಗೆ ಇಟ್ಕೋಬೇಕು, ಪ್ರತಿಯೊಂದನ್ನು ಕೂಡ ನಾವು ಅವರಿಂದನೇ ನೋಡಿ ಎಷ್ಟೋ ಕಲ್ತಿದ್ದೀವಿ.
ಹ್ಞೂ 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 Okay, thank you, thank you so much for your kind words sir. ಎರಡು ಮಾತು ಮೇಡಮ್ ಮತ್ತು ಸರ್ ಬಗ್ಗೆ ನೀವು ಹೇಳಬೇಕು ಅಂದರೆ, ಇದ್ರ ಮುಖಾಂತರ ವಿಷಯನ ಮಾಡಿ ಒಟ್ಟಿನಲ್ಲಿ ಏನೋ ಹೇಳಬೇಕು ಅಂದರೆ ಏನು ಹೇಳ್ತೀರಾ?
ಮೇಡಮ್ ಸರ್ ಬಗ್ಗೆ ಎರಡು ಮಾತಲ್ಲಂತೂ ಖಂಡಿತವಾಗ್ಲೂ ಹೇಳಕ್ಕಾಗಲ್ಲ.
<laughs>
ಅವರು ಪ್ರತಿಯೊಬ್ಬರನ್ನು ಸಮಾಜದಲ್ಲಿ ಎಲ್ರನ್ನೂ ಸಮಾನತೆಗಾಗಿ ನೋಡ್ತಾರೆ. ಅಂದ್ರೆ ಈಕ್ವಲ್ ಆಗಿ ಎಲ್ರನ್ನೂ ಪ್ರತಿಯೊಬ್ಬರನ್ನು ಟ್ರೀಟ್ ಮಾಡ್ತಾರೆ.
ಹೌದು.
ಕೆಲವರು ಎಲ್ಲ ಹೇಗೆ ಟ್ರೀಟ್ ಮಾಡ್ತಾರೆ ಅಂದ್ರೆ ಹಣ ಮತ್ತೆ ಅವ್ರು ಹಾಕೋ ಡ್ರೆಸ್ ಸೆನ್ಸು ಇದ್ರ ಮೇಲೆ ನೋಡಿ ಪ್ರತಿಯೊಬ್ಬರನ್ನು ಈಗಿನ ಜನ್ರೇಷನ್ ನಡೀತಾ ಇರೋದು.
ಹ್ಞೂ ಹೌದು ಸರ್.
ಬಟ್ ಈಗ ಇಲ್ಲಿನ ವಾತಾವರಣ ಹಾಗಿಲ್ಲ. ಇಲ್ಲಿ ನೀನು ಅವ್ರ ಮಕ್ಕಳು ಇವ್ರ ಮಕ್ಕಳು ಎಷ್ಟೊಂದ್ ಜನ ಮಕ್ಕಳು ಬರ್ತವೆ.
ಹ್ಞೂ ಹ್ಞೂ
ಅಲ್ಲಿ ಯಾವುದೇ ರೀತಿ ಭೇದ ಭಾವ ಮಾಡಿದ್ದೇ ಇಲ್ಲ, ಪ್ರತಿಯೊಬ್ಬರನ್ನು ಸಮಾನವಾಗಿ ಕಂಡಿರ್ತಾರೆ.
ಹ್ಞೂ ಹ್ಞೂ
ಅಂತ ವಿಚಾರಗಳು ಕೂಡ ನಮಗೆ ಅವೆಲ್ಲ ಇನ್ಸ್ಪೈರ್ ಆಗಿರುತ್ತೆ. ಇಂಥ ದೊಡ್ಡ ದೊಡ್ಡ ವಿಚಾರಗಳು ಇದೆಲ್ಲ. ಈಗ ಯಾಕಂದ್ರೆ ಈಗಿನ ಜನ್ರೇಷನ್ ಅಲ್ಲಿ ಈ ವಿಚಾರಗಳು ಮೌಲ್ಯಗಳು ಮನೇಲಿ ಅಪ್ಪ ಅಮ್ಮ ಹೇಳ್ಕೊಡೋದೇ ಹೆಚ್ಚು.
ಹೌದು. ಹೌದು.
ಅಂಥದ್ರಲ್ಲಿ ಇವ್ರು ಪ್ರತಿಯೊಂದನ್ನು ಕೂಡ ಅದನ್ನ ಯಾವ ರೀತಿ ಹೇಳ್ಕೊಡ್ಬೇಕು ಅನ್ನೋದನ್ನ ಅವರು ಪ್ರತಿಯೊಬ್ಬರಿಗೂ ತಿಳಿಸ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ತುಂಬ ದೊಡ್ಡ ಮಾತು ಸರ್. ಆ್ಯಕ್ಚುಲಿ ಇಂಥ ಸೂಕ್ಷ್ಮಗಳನ್ನು ಮರ್ತೋಗ್ಬಿಟ್ಟಿದ್ದಾರೆ ಇವಾಗಿನ ಕಾಲದಲ್ಲಿ, ಈ ಜನ್ರೇಷನಲ್ಲಿ.
ಹೌದು ಮೇಡಮ್, ಹೌದು madam,
Thank you so much ನಮಗೆ ಈ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ. Thank you sir, thank you.
ಧನ್ಯವಾದ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಲತಾ ಅಂತ.
ಲತಾ. ಇಲ್ಲಿ ಏನು ನೀವು?
ಇಲ್ಲಿ ನನ್ನ ಮಕ್ಕಳ ಇಬ್ರು caligraphy ಕ್ಲಾಸಿಗೆ ಬರ್ತಾ ಇದ್ದಾರೆ.
ಇಬ್ರು ಮಕ್ಕಳು. ಏನಾದ್ರು ಚೇಂಜಸ್ ಕಾಣಿಸ್ತಿದಾರಾ ನಿಮ್ಮ ಮಕ್ಕಳಲ್ಲಿ?
ಹಾ, ಹೌದು ಮೇಡಮ್, ತುಂಬಾ ಚೇಂಜಸ್ ಇದೆ.
ಹೌದಾ?
ದೊಡ್ಡವನು ಚೆನ್ನಾಗಿ ಬರೀತಾ ಇದ್ದಾನೆ. ಫಸ್ಟ್ ಇಲ್ಲಿ ಬರ್ಲಿಕ್ಕೆ ಮುಂಚೆ ಚೆನ್ನಾಗಿ ಬರೀತಾ ಇರ್ಲಿಲ್ಲ ಅಷ್ಟೊಂದು.
ಹಾಂ ಹಾಂ ಹಾಂ
ಇಲ್ಲಿ ಬಂದ ಆಮೇಲೆ ಮ್ಯಾಮ್ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
ಹ್ಞೂ ಹಾಂ ಹಾಂ
ಅವನು ಚೆನ್ನಾಗಿ ಕಲ್ತಿದ್ದಾನೆ. ಮ್ಯಾಮ್ ತುಂಬಾ ಹೆಲ್ಪ್ ಮಾಡ್ತಾರೆ.
ಹಾಂ ಹಾಂ
ಅವರೇ ಪೆನ್ನು ಎಲ್ಲ ಬುಕ್ಸ್ ಎಲ್ಲ ಅವರೇ ಹೆಲ್ಪ್ ಮಾಡ್ತಾರೆ, ಅವರೇ ಕೊಟ್ಬಿಡ್ತಾರೆ.
ಅವರೇ ಕೊಡ್ತಾರೆ. ಓಕೆ ಓಕೆ. ಸೊ ನೀವು ಬರ್ತಿರ್ತೀರಾ ಅವಾಗ ಅವಾಗ ಇಲ್ಲಿ?
ನಾನು ಇಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ ಮೇಡಮ್.
ಇಲ್ಲೇ ವರ್ಕ್ ಮಾಡ್ತಿದ್ದೀರಾ?
ಮೇಡಮ್ ಅವ್ರದ್ದು ಆಫೀಸಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ.
ಏನು ವರ್ಕ್ ಮಾಡ್ತಿದ್ದೀರಾ ನೀವು ಇಲ್ಲಿ?
ನಾನು ಆಡಿಟಿಂಗ್ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ.
ಫಸ್ಟ್ ನಾನು ನನ್ನ ಮಕ್ಳಿಗೋಸ್ಕರ ಇಲ್ಲಿ ಬರ್ತಾ ಇದ್ದೆ. ಆಮೇಲೆ ಮೇಡಮ್ ಪರಿಚಯ ಆದ್ರು.
ಹಾಂ ಹಾಂ
ಅವರೇ ರೆಸ್ಯೂಮ್ ಕೊಟ್ಮೇಲೆ ಅವರು ಬೇಡ, ಎಲ್ಲಿ ಹುಡ್ಕೋದು ಬೇಡ, ನಮ್ಮ ಆಫೀಸಲ್ಲಿ ವರ್ಕ್ ಮಾಡಿ ಅಂತ ನನಗೆ ಕೆಲಸನೂ ಕೊಟ್ಬಿಟ್ರು.
ಹ್ಞೂ ಹ್ಞೂ
ಅದು ಗ್ಲಾಸ್ ಪೆನ್ ಎಲ್ಲ 1000 ಎಲ್ಲ ಆಗುತ್ತೆ ಒಂದು ಪೆನ್ನಿಗೆ ಕಾಸ್ಟು.
ಹಾಂ, ಕಾಸ್ಟು. ಹಾಂ ಹಾಂ ಹಾಂ.
ಅದನ್ನೆಲ್ಲ ಫ್ರೀಯಾಗೆ ಕೊಡ್ತಾರೆ ma'am.
Thank you, thank you so much madam.
Don't use same colour, okay?
Thank you madam.
Sir, madam, ಇವಾಗ ನೀವು ಇದೆಲ್ಲ ಪ್ರೊವೈಡ್ ಮಾಡ್ತಿರಲ್ಲ ಥಿಂಗ್ಸು, ಇದಕ್ಕೆ ಇಷ್ಟಂತ ಕಾಸ್ಟ್ ಆಗುತ್ತೆ.
ಹಾಂ,
ಇವಾಗ ಎಲ್ಲರದ್ದು ಅವ್ರವ್ರದ್ದೇ ಒಂದು ಪರ್ಸ್ನಲ್ ಫೈನಾನ್ಷಿಯಲ್ ಅಂತ ಒಂದು ಕಂಡೀಷನ್ಸ್ ಇರುತ್ತೆ.
ಹೌದು.
ಸೊ ನಿಮ್ಗೆ ಇದು ಎಲ್ಲದಕ್ಕೂ ಎಲ್ಲಿಂದ ನೀವು ಮ್ಯಾನೇಜ್ ಮಾಡ್ತೀರಾ? ನಾ ಇದು ಪರ್ಸ್ನಲ್ ಕ್ವಶನ್ ಕೇಳಬಾರ್ದು, I am so sorry.
ನನಗೆ ಒಂದು, ಇಲ್ಲ, it's not personal, I am glad to answer.
ಹಾಂ, Okay
So ನನಗೆ ಕೆಲವೊಂದು ಜನ ಇದ್ದಾರೆ in my life who have always stood with me.
okay. ಹಾಂ ಹಾಂ.
ಒಂದು ನನ್ನ ಚಿಕ್ಕಮ್ಮ ವಿಜಯಲಕ್ಷ್ಮಿ ಅಂತ, ಅವ್ರು RBIಯಲ್ಲಿ ಕೆಲಸ ಮಾಡ್ತಾ ಇದ್ರು, she's retired now ಅವರು.
ಹ್ಞೂ. ಓ ಓ ಓಕೆ.
ಇನ್ನೊಂದು ನನ್ನ ತಮ್ಮ ಶ್ರೀನಿವಾಸ್ ಉಪಾಧ್ಯಾಯ ಅಂತ.
ಹಾಂ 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 ಹಾಂ.
ಸೊ ಇವರಿಬ್ಬರು I think from 95 ನಾನು ಏನೇನು ಚಾರಿಟಿ ವರ್ಕ್ ಮಾಡಿದ್ದೀನಿ ಜೊತೆಯಲ್ಲಿ ನಿಂತ್ಕೊಂಡಿದ್ದಾರೆ.
ಹ್ಞೂ ಹ್ಞೂ. ಓಕೆ.
ಸೊ
ಗಿರಿಜಾ ಅವರಾ ಹೆಸರು?
ಗಿರಿಲಿ ನನ್ನ ಮಗ ಬರ್ತಾನೆ caligraphy handwriting ಗೋಸ್ಕರ.
ಹ್ಞೂ ಹ್ಞೂ. ನಮಸ್ತೆ ಸರ್.
ನಮಸ್ತೆ ಮ್ಯಾಮ್.
ಸರ್, ನಿಮ್ಮ ಹೆಸರು?
ಯೇಸುದಾಸ್ ಅಂತ.
ಓಕೆ. ಸೊ ಇವರ ತಂದೆ ನೀವು, ಇವನ ತಂದೆ.
ಹೌದು ಹೌದು, ಆರಾಮಿದ್ದೀವಿ.
ಓಕೆ ಓಕೆ. ಸರ್, ಎಷ್ಟು ವರ್ಷ ಆಯ್ತು ನಿಮ್ಮ ಮಗ ಬರ್ತಿದ್ದಾನೆ ಇಲ್ಲಿ?
ಇಲ್ಲಿ ಬಂದು 2 ವರ್ಷ ಆಗಿದೆ ಮೇಡಮ್.
ನಿಮ್ಗೆ ಏನು ಅನಿಸುತ್ತೆ, ಖುಷಿ ಅನಿಸುತ್ತೆ ಕಳ್ಸೋಕ್ಕೆ?
ನಮಗೂ ತುಂಬ ಖುಷಿನೇ ಮೇಡಮ್. ಇಲ್ಲಿ ಬಂದರೆ ಮೇಲೆ ಚೆನ್ನಾಗಿ ಬರೀತಾನೆ, ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾನೆ, ತುಂಬ ಇಂಪ್ರೂವ್ಮೆಂಟ್ ಆಗಿದೆ, ಇಂಪ್ರೂವ್ ಆಗಿದ್ದಾನೆ.
ಹಾಂ ಹಾಂ ಹಾಂ. ತುಂಬ ಇಂಪ್ರೂವ್ಮೆಂಟ್ ಆಗಿದೆ.
ಇಲ್ಲಿ ಬರಬೇಕಂದ್ರೆ ಅವನಿಗೆ ಒಂಥರ ಖುಷಿ, ಅವನಿಗೆ ಊಟನೂ ಬೇಡ.
ಹೌದಾ?
ಹೌದು, ಅಷ್ಟೊಂದು ಖುಷಿಯಾಗಿ ಬರ್ತಾನೆ.
ಹಾಂ.
ನಮಗೂ ಅಷ್ಟೊಂದು ಖುಷಿ ಇಲ್ಲಿ ಕಳ್ಸೋದು.
ಓಕೆ. ಹಾಂ ಹಾಂ ಹಾಂ. ಮೇಡಮ್ ಬಗ್ಗೆ ಹೇಳ್ಬೇಕಂದ್ರೆ ಸರ್ ಮತ್ತು ಮೇಡಮ್.
ಮೇಡಮ್ ಸಾರ್ ಬಗ್ಗೆ ಏನು ಹೇಳ್ಬೇಕಂದ್ರೆ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ, ಎಲ್ಲ ಫ್ರೀಯಾಗಿ ಕೊಡ್ತಾರೆ.
ಹ್ಞೂ.
ಇಲ್ಲಿ ಬಂದ್ರೆ ಮೇಲೆ ನಮ್ಮ ಮಗ ಅಷ್ಟೊಂದು ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಹೌದು ಮೇಡಮ್.
ಓಕೆ ಓಕೆ.
ಈಗ there are my students.
ಹಾಂ ಹಾಂ.
So ಈ ಥರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ they sponsor.
ಹ್ಞೂ. The sponsor.
Yes. So ಮಿಕ್ಕಿದ್ದಕ್ಕೆಲ್ಲ my husband is
Okay. ಹ್ಞೂ. <laughs> ಇಲ್ಲಿದೆ ಖಜಾನೆ.
yes. Give you
ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಹೆಸರು?
ಸಂದೀಪ್ ಮೇಡಮ್.
ಸಂದೀಪ್ sir.
you have to give glass pen certificate
ಏನು education ನಿಮ್ಮದು?
BCom.
glass pen,
BCom ಆಗ್ಯದ.
ಹೌದು.
ಸೊ ಇಲ್ಲೇನು ಮಾಡ್ತೀರಿ ಸರ್ ನೀವು?
ಇದು ಗ್ಲಾಸ್ ಪೆನ್ ಕೊಡಬೇಕು.
ಇಲ್ಲಿ ಅಕೌಂಟ್ಸ್ ಅಸಿಸ್ಟೆಂಟ್ ಆಡಿಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
Okay okay. ಎಷ್ಟು ವರ್ಷದಿಂದ ಪರಿಚಯ ಮೇಡಮ್ ಮತ್ತು ಸರ್ ನಿಮಗೆ?
ದೀಕ್ಷಾ.
7 ವರ್ಷ ಆಯ್ತು.
7 ವರ್ಷ ಆಯಿತು. ಓಕೆ. ಸೊ ಏನಾದರೂ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀರಿ, ಅಥವಾ ಏನಾದರೂ ಮೇಡಮ್ ಮತ್ತು ಸರ್ ಬಗ್ಗೆ ಒಂದೆರಡು ಮಾತು ನಿಮ್ಮದು?
ತುಂಬ ಮಕ್ಕಳಿಗೆಲ್ಲ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ
No, that
ಹಾಂ ಹಾಂ.
ಎಜುಕೇಷನ್ ಮತ್ತು
brown bag ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಈ ಲೈಬ್ರರಿ ಎಲ್ಲ ಇದರಿಂದಾಗಿ ಮಕ್ಕಳಿಗೆ ಫ್ಯೂಚರ್ಗೆ ತುಂಬ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೊ ಮೇಡಮ್ ಬಗ್ಗೆ ಹೇಳಿ ಹೋಗಲಿ, ಏನು ಅನಿಸುತ್ತೆ ನಿಮಗೆ ಮೇಡಮ್ ನೋಡಿದ್ರೆ?
ಮೇಡಮ್ ಮತ್ತು ಸರ್ ನಮಗೆ ತಂದೆ ತಾಯಿ ಥರ ತುಂಬ ಹೆಲ್ಪ್ ಮಾಡ್ತಾರೆ ನಮಗೆಲ್ಲ.
ಹಾಂ ಹ್ಞೂ ಹ್ಞೂ. ಹಾಂ, ಹೇಳಿ ಮೇಡಮ್.
ಚಿಲ್ಡ್ರನ್ ಸೆಕ್ಷನ್ ಇದೆ, ಮಕ್ಳಿಗೆ ಬೇಕಾದಂತ ಅಮರ್ ಚಿತ್ರಕಥಾ.
ಇದು ಫುಲ್ ಸೆಕ್ಷನ್?
ಇಲ್ಲ, ಕೆಳಗಡೆದು ಮಾತ್ರ ಚಿಲ್ಡ್ರನ್ ಸೆಕ್ಷನ್ ಆ ಕಡೆ.
ಹಾಂ, ಇದು ಕೆಳಗಡೆ ಚಿಲ್ಡ್ರನ್ ಸೆಕ್ಷನ್, ಇದು ಫುಲ್ ಚಿಲ್ಡ್ರನ್ಸ್ದು ಅಂದರೆ ಕತೆ,
ಹೌದು, ಚಿಲ್ಡ್ರನ್ ಸೆಕ್ಷನ್ ಪುಟ್ಟು ಸಣ್ಣ ಕಥೆಗಳು ಜಾಸ್ತಿ.
ಸಣ್ಣ ಕತೆಗಳು. ಹಾಂ ಹಾಂ
ಸೊ ನಿಮ್ಮ ಮೇಲೆ ಹೋಗ್ತಾ ಹೋಗ್ತಾ ಅಲ್ಲಿ ಕೆಲವೊಂದು ನಾವೆಲ್ಸ್ ಇದೆ.
ಹಾಂ ಹಾಂ.
ಸುಧಾಮೂರ್ತಿ ಅವ್ರದ್ದು, MK Indira ಅವ್ರದ್ದು, ಆಲ್ ಲೇಡೀಸ್, ತ್ರಿವೇಣಿ ಅವ್ರದ್ದೆಲ್ಲ ಇದೆ.
ಓ ಹಾಂ ಹಾಂ.
ಅದರಿಂದ ಮೇಲೆ ಆಟೋಬಯೋಗ್ರಫಿ, ಆತ್ಮಕಥೆಗಳು.
ಓಕೆ, ಆತ್ಮಕತೆಗಳು. ಓಕೆ.
ಮೇಲೆ ಹೋಗ್ತಾ ಹೋಗ್ತಾ ನೋಡಿ ಎಲ್ಲ ಒಂದೊಂದೇ ಆ ಥರದ್ದು ಇರುತ್ತೆ ನಿಮಗೆ. ಕುವೆಂಪು ಅವ್ರದ್ದಿದೆ, ಎಂಟೈರ್ ಕಲೆಕ್ಷನ್ ಇದೆ ಇಲ್ಲಿ.
ಸಾಯಿಸುತ್ತೆ.
ಎಸ್ ಎಸ್.
ಹಾಂ ಹಾಂ.
ಮಕ್ಕಳು ಓದ್ತಾರಾ ಮೇಡಮ್ ಇವನ್ನ?
ಸೊ ಇಲ್ಲಿ ಅವು ಓದಲ್ಲ, they are still into children section only.
Okay.
Kannada, Hindi, English ಎರಡೂ ಓದ್ತಾರೆ.
ಹ್ಞೂ
ಸೊ ಇಲ್ಲೊಂದು ಸ್ವಲ್ಪ ರಿಲಿಜಿಯಸ್ ಬುಕ್ಸ್ ಇದೆ, ಭಗವದ್ಗೀತೆ, ಕುರಾನು, ಬೈಬಲ್ ಎಲ್ಲ ಇದೆ ಅಲ್ಲಿ.
ಹ್ಞೂ.
ಇಲ್ಲಿ ನನ್ನ ಫೇವರೇಟ್ ಬಂದು ತರಾಸು ಅವ್ರದ್ದು, ಅದು ಒಂದು ಅಲ್ಲಿದೆ, ಅಲ್ಲಿ ಒಳಗಿರಬೇಕಲ್ಲಿ ಎಲ್ಲೋಯ್ತು.
ತರಾಸು.
ಇಂಗ್ಲೀಷ್ ಇದೆ, ಅದು ತುಂಬ ಬುಕ್ಸ್ ಇದೆ ಆ ಕಡೆ, ಆ ಕಡೆಗೆ, ಆ ಕಡೆ.
ಇಲ್ಲಿ ಇದು. ಓಕೆ ಓಕೆ.
ಇದು ಮ್ಯಾಗಝಿನ್ಸ್ ಎಲ್ಲ ಇದೆ.
ಹಾಂ ಹಾಂ. ಇವಾಗ ರಮಣೀಯ ಮ್ಯೂಸಿಯಂ ನಾವು ನೋಡಿದ್ವಲ್ಲ, ಸೊ ಅದ್ರ ಹೆಸರು ರಮಣೀಯ ಅಂತ ಇಟ್ರಿ. ಇದು ಲೈಬ್ರರಿದು
ಹೌದು,
ಗೀತಾ ಸೀತಾರಾಮರಾವ್ ಮೆಮೋರಿಯಲ್ ಫ್ರೀ.
ಹ್ಞೂ ಹ್ಞೂ ಅಂತ ಇಟ್ರಿ. ಸೊ ಮನೆಗೆ ಅಲ್ಲಿ ನೆಮ್ಮದಿ ಅಂತ ಇಟ್ಟಿದ್ದೀರಾ, ಇಲ್ಲಿ ಸಮೃದ್ಧಿ ಅಂತ ಇಟ್ಟಿದ್ದೀರಾ. ಎಲ್ಲೂ ನಿಮ್ಮಿಬ್ಬರ ಹೆಸರೇ ಇಲ್ಲ. ಏನು ಸರ್ ಇದ್ರದ್ದು ಹಿಂದ್ಗಡೆ?
ಅವ್ರ ಹೆಸರು ನನ್ನ ಮನಸ್ಸಲ್ಲಿದೆ, ನನ್ನ ಹೆಸರು ಅವ್ರ ಮನಸ್ಸಲ್ಲಿದೆ, ಸಾಕು ಬಿಡಿ. ನೋಡಿ, ಪ್ರತಿ ಸಲ ಸೈನ್ ಮಾಡಿದಾಗ ನನ್ನ ಹೆಸರು ಅವ್ರ ಹೆಸರು ಎರಡು ಬರುತ್ತೆ.
ಅನ್ಸುತ್ತೆ. Okay, Start ಮಾಡಿ.
So that is okay.
ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ನಾವು ಕಲ್ತಿದ್ದಕ್ಕೆ ಏನು ವೇಸ್ಟ್ ಆಗಲ್ಲ. ನಾವು ಕಲ್ತಿರೋ ಜೊತೆಗೆ ಅದಕ್ಕೆ ಸರ್ಟಿಫಿಕೇಟ್ ಅಂತ ಕೂಡ ಕೊಡ್ತಾರೆ. ನಾವು ಕಲ್ತಿರೋ ಅಷ್ಟರಲ್ಲಿ ಸುಮಾರು 7-8 ಸರ್ಟಿಫಿಕೇಟ್ಸ್ ಇದೆ. ಆ ಸರ್ಟಿಫಿಕೇಟ್ ಜೊತೆಗೆ ಒಂದು ಗಿಫ್ಟ್ ಕೂಡ ಕೊಡ್ತಾರೆ. ಮತ್ತೆ ಸಮ್ಮರ್ ವೆಕೇಶನ್ ಅಲ್ಲಿ art and craft class ಕೂಡ ಮಾಡ್ತಾರೆ, 1 ಮಂತ್ ಕೊಡ್ತಾರೆ.
ಓಕೆ.
ಅದ್ರಲ್ಲೂ ಕೂಡ ಸರ್ಟಿಫಿಕೇಟ್ ಕೊಡ್ತಾರೆ.
Bag ತಗೊಂಡೋಗಿ.
ಹ್ಞೂ ಹ್ಞೂ. ಹಾಯ್ ಅನುಷಾ.
ಹಾಯ್, ನಾನು ಮಂಡಲ ಕಲ್ತಿದ್ದೀನಿ. Warli caligraphy, glass pen, art and craft ಕಲಿಸಿದ್ದಾರೆ, ಎಲೆಕ್ಟ್ರಿಕಲ್ ಶಾಪ್ ಕಲಿಸಿದ್ದಾರೆ.
ಟ್ಯೂಷನ್ ಅಲ್ಲಿ ಅವ್ರ ಟೀಚರ್ ಮೇಲಿರೋ ಕೋಪನೆಲ್ಲ ಮ್ಯಾಮ್ ಮೇಲೆ ತೋರಿಸ್ತಾರೆ.
ಹಾಂ, ಹೌದಾ? ಏನೋ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಆಸೆನಾ ನಿಂಗೆ?
ಯೂಟ್ಯೂಬ್ ಚಾನಲ್ ಬರ್ಬೇಕಂತ
ಅಲ್ಲ ಅಲ್ಲ, ಬರಬೇಕು ಅಂತದ್ರಲ್ಲಿ
ಬರಬೇಕಾ? ಹಾಂ ಹಾಂ,
ಇವತ್ತು ಬಂತು ಅಲ್ವಾ? ಹ್ಮ್.
ಬರ್ತೀಯ, ಯೂಟ್ಯೂಬ್ ಚಾನಲ್ ಬರ್ತೀಯ ನೀನು, ಆಯಿತಾ? Okay, all the best for the future. Madam, ನಾನು ಒಂದ್ಸತಿ ಟ್ರೈ ಮಾಡ್ಬೋದಾ ಇದನ್ನ? ತುಂಬ ಆಸೆ ಆಗ್ತಿದೆ, ಬಟ್ ನಂಗೆ ಬರಲ್ಲ.
ಖಂಡಿತ ಟ್ರೈ ಮಾಡಿ, ಬನ್ನಿ.
ನಾನು very worst at it actually. Handwriting ಅಂತ ಚೆನ್ನಾಗಿ ಟ್ರೈ ಮಾಡ್ತಿದ್ದೀನಿ ನಾನು.
ಏನು ತೊಂದರೆ ಇಲ್ಲ. ಎಷ್ಟು ವರ್ಷ ಆಯಿತು ನೀವು ABCD ಬರೆದು?
ಅಯ್ಯೋ, ಇವಾಗ ಮಕ್ಳಿಗೆ ಹೇಳ್ಕೊಡ್ಬೇಕಲ್ಲ ಮೇಡಮ್, ಬರೆಸ್ತಿದ್ದೀನಿ.
ಈ ಹ್ಯಾಂಡಾಗಿ ಬರ್ಕೊಳ್ಳಿ. ಇದಕ್ಕೆ ಬಬಲ್ ಫಾಂಟ್ ಅಂತಾರೆ.
ಬಬಲ್ ಫಾಂಟ್
ಹೌದು, ಹಾಂ ಕೊಡಿ.
ನಿಮ್ಮ ಮುಂದೆ ಬರೆಯಕ್ಕೆ ಕೈ ನಡುಗ್ತಾ ಇದೆ ನಮ್ಗೆ.
ಏನಿಲ್ಲಪ್ಪ, ನೋಡಿ ಮಕ್ಕಳೇ ಬರೆದಿದ್ದಾರೆ, ನೀವು ಯಾಕೆ ಹೆದರ್ಕೋತೀರ?
Ma'am.
Silver is only for decoration.
ಕರ್ವ್ ಮಾಡಿಬಿಟ್ರೆ it will be called bubble font.
Okay.
ಎಲ್ಲೂ ಸ್ಕ್ವೇರ್ ಎಡ್ಜಸ್ ಇಲ್ಲ.
ಅದೃಷ್ಟ ಕಣ.
ತಗೊಳ್ರಿ.
My name is Bhuvaneshwari ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಡ್ರಾಯಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ಆರ್ಟ್ ಆ್ಯಂಡ್ ಕ್ರಾಫ್ಟು, ಪೇಂಟಿಂಗು
ಆರೆಂಜ್ ಎಲ್ಲಿ ಬಂತು?
ಹ್ಞೂ ಹ್ಞೂ ಹ್ಞೂ
ಎಲ್ಲ ಅಂತ ಅಂದರು ಮೇಡಮ್. ಆವಾಗಲಿಂದ ಬಂದು ಜಾಯ್ನ್ ಆಗಿದೆ, ಆವತ್ತಿಂದ ಬಂದೆ.
ಹ್ಞೂ.
ಆ್ಯಕ್ಚುಲಿ ಈ ಪೇಂಟಿಂಗು ಬಂದು ನಾನೇ ಅವತ್ತು. ಆಮೇಲೆ ಇದೊಂದು ಡ್ರಾಯಿಂಗ್ ಮಾಡಿದೆ.
ಓ,
ಅದು.
ನೀವೇ ಮಾಡಿದ್ದ ಅದನ್ನು? ಓ, ಮಂಡಲ, ಇದು ಮಂಡಲ ಆರ್ಟ್ ಅಲ್ಲ?
ಮಂಡಲ ಮೇಡಮ್ ಹೇಳ್ಕೊಟ್ಟಿದ್ದು.
ಹ್ಞೂ ಹ್ಞೂ. ಇದು ನೀವು ಮಾಡಿದ್ದು?
ಹಾಂ.
ಓ ಮೈ ಗಾಡ್.
ಮ್ಯಾಮ್ ಹೇಳ್ಕೊಟ್ಟಿದ್ರು.
ಹ್ಞೂ ಹ್ಞೂ. ಇದಕ್ಕೇನಂತಾರೆ?
ವರ್ಲಿ ಆರ್ಟ್ ಅಂತ.
ವರ್ಲಿ.
ವರ್ಲಿ ಆರ್ಟ್ ಅಲ್ಲ ಇದು? ನೈಸ್. ಎಷ್ಟೊತ್ತು ಬೇಕಾಗುತ್ತೆ ಇದು ಒಂದು ಡ್ರಾಯಿಂಗ್ ಮಾಡ್ಬೇಕಂದ್ರೆ ನೀವು ಮಿನಿಮಮ್?
Maximum 1 and 1.5 hour ಬೇಕು.
ಆಗುತ್ತೆ ಟೈಮ್,
ಒಂದೊಂದೂವರೆ ಅವರ್ ಗಂಟೆ ಆಗುತ್ತೆ.
ಕಾನ್ಸಂಟ್ರೇಷನ್ ಇಟ್ಟು ಮಾಡಲೇಬೇಕು.
ಪೇಷನ್ಸ್ ಇರಬೇಕು.
ಹ್ಞೂ ಹ್ಞೂ
ಇಲ್ಲಿಗೆ ಬರೋಕೆ ತುಂಬ ಖುಷಿ ಪಡ್ತೀವಿ.
ಹ್ಞೂ ಹ್ಞೂ
ಎಷ್ಟೇ ಎಷ್ಟೇ ಬ್ಯುಸಿ ಟೈಮ್ ಇದ್ರೂ ಫ್ರೀ ಮಾಡ್ಕೊಂಡು ಬರ್ತೀವಿ. ಅದೊಂದು ಖುಷಿ ಇದೆ ಮ್ಯಾಮ್ ಜೊತೆ ಕಲಿತೀವಿ ಅನ್ನೋದಕ್ಕೆ.
ಹ್ಞೂ ಹ್ಞೂ.
ಮ್ಯಾಮ್ ಅಂತಂದರೆ ಏನು, ಟೀಚರ್ಸ್ಗಿಂತ ಟೀಚರ್ಸು ಆ ಥರ ಇರಲ್ಲ ನಮ್ಮ ಜೊತೆ, ಅಷ್ಟು ಚೆನ್ನಾಗಿರ್ತಾರೆ ನಮ್ಮ ಮ್ಯಾಮು.
ಬಾ.
ಸ್ಕೂಲಲ್ಲಿ ಟೀಚರ್ಸ್ ಯಾವಾಗಲೂ ಬೈತಾನೆ ಇರ್ತಾರೆ, ಅದು ಮಾಡಿಲ್ಲ, ಇದು ಮಾಡಿಲ್ಲ, ಅದು ಸರಿ ಮಾಡ್ಕೊ, ಇದು ಸರಿ ಮಾಡ್ಕೊ ಅಂತ.
ಹಾಂ.
ಬಟ್ ಈ ಮ್ಯಾಮು ತುಂಬ ಕಾಮಾಗಿರ್ತಾರೆ.
ಹ್ಞೂ ಹ್ಞೂ
ತಪ್ಪು ಮಾಡಿದ್ರು ಸಹ ಅವರೇ ಹೇಳ್ಕೊಟ್ಟು ತಿದ್ದುತ್ತಾರೆ, ಬೈಯಲ್ಲ.
ಹ್ಞೂ.
ಅದೊಂದು ಖುಷಿ ಇದೆ, ಚೆನ್ನಾಗಿ ಹೇಳ್ಕೊಡ್ತಾರೆ.
ಸೊ ನನಗೆ ಆ್ಯಕ್ಚುಲಿ ಇಷ್ಟು ಜನ ಸ್ಟೂಡೆಂಟ್ಸಲ್ಲಿ ಭಾಳ ಫೇವ್ರೇಟ್ ಆಗಿದೆ ಅಂದ್ರೆ ಈಕಿನ. ಈಕಿ ಹೆಂಗೆ ಮಾತಾಡ್ತಾಳೆ ನಾನ್ ಸ್ಟಾಪ್, ಶತಾಬ್ದಿ ಎಕ್ಸ್ಪ್ರೆಸ್ಸಿಗೆ ನಿರೂಪಣೆಗೆ ನಂಬರ್ 1, ನೆಕ್ಸ್ಟ್ ಫ್ಯೂಚರ್ ಈಕಿನ ಹೋಗ್ತಾಳೆ ಅನ್ಸುತ್ತೆ ಈಗ. ನಿನ್ನ ಹೆಸರೇನಪ್ಪಿ ಮರ್ತೆ ನಾನು.
ನಿಮಿತ್ತ.
ನಿಮಿತ್ತ. ಭಾಳ ಬ್ರೈಟ್ ಫ್ಯೂಚರ್ ಐತೆ ನಿಂಗೆ ಆ್ಯಕ್ಚುಲಿ. ನೈಸ್. ಮೇಡಮ್, ನಿಮ್ಗೆ ಯಾರು ಫೇವ್ರೇಟ್ ಸ್ಟೂಡೆಂಟ್ ಇದ್ರಾಗ?
ನನಗೆ ಎಲ್ಲರೂ ಇಷ್ಟನೇ, ಯಾರು ಫೇವ್ರೇಟ್ ಅಂತಿಲ್ಲ, ಆಲ್ Favourite.
ಎಲ್ಲರೂ ಇಷ್ಟ.
S,
Okay okay.
Including ನಾನು.
ಇಂಕ್ಲ ಅವ್ರು ಅವರು ಹೆಡ್ ಮಾಸ್ಟರ್ ಅವರು.
ಸ್ಟೂಡೆಂಟ್ ಅವ್ರ ಹೆಡ್ ಮಾಸ್ಟರ್.
ಸೊ ಒಂದು ಭಾಳ ಅಂದ್ರೆ ಭಾಳ ಡೇ ನಂಗೆ ಭಾಳ ಚಲೋ ಸ್ಪೆಂಡ್ ಆತ್ರಿ ಇದು ಆ್ಯಕ್ಚುಲಿ. ಸೊ ನನ್ಗೆ ಬರಕ್ಕೆ ಆ್ಯಕ್ಚುಲಿ ಆಗ್ತೈತಿಲ್ಲ, ರಿಗ್ರೆಟ್ ಮಾಡತ್ತಿದ್ವಿ ನಾವು. ನಂಗೆ ಆ್ಯಕ್ಚುಲಿ ಒಬ್ಬಕ್ಕೆ ಅಡ್ಡಾಡಿಲ್ಲ ನಾನು ಭಾಳ ಟೆನ್ಷನ್ಗೆ ನಾನು ಮಲ್ಕೊಂಡೇ ಇಲ್ಲ. ಹೆಂಗೆ ಹೋಗೋದಕ್ಕಿಗೆಲ್ಲ ರಾತ್ರಿ ಹೇಳ್ಕೊತಿದ್ದೆ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ. ಕಡಿಗೆ ಪಾಪ್ ಸರ್ ನೀವೇ ಬುಕ್ ಮಾಡಿ ಕಳಿಸ್ತೇನೆ ಅಂತ ಹೇಳಿದ್ರಿ.
ನಾನು ಇಯರ್ ಒಂದ್ಸಲಿ ಸಮ್ಮರ್ ವೆಕೇಶನ್ ಅಲ್ಲಿ ಆರ್ಟ್ ಅಂಡ್ ಕ್ರಾಫ್ಟ್ ಮಾಡ್ತಾರೆ.
ಇಲ್ಲ,
ಹ್ಞೂ.
ಆ ಆರ್ಟ್ ಅಂಡ್ ಕ್ರಾಫ್ಟ್ ಅಲ್ಲಿ ಕೂಡ ಸರ್ಟಿಫಿಕೇಟ್ ಕೊಡ್ತಾರೆ.
ಏನು ಅದು
ಅದು ಕೂಡ ನಾವು ವೇಸ್ಟ್ ಆಗಬಾರ್ದು ಮಾಡಿರೋದಂತೂ ಕೂಡ ಎಕ್ಸಿಬಿಷನ್ ತರ ಕೂಡ ಮಾಡ್ತಾರೆ.
ಬಿಂದುನ ಪಾಕೆಟಲ್ಲಿ ಇಟ್ಕೊಂಡಿದ್ಯಾ?
ಆ ಎಕ್ಸಿಬಿಷನ್ಗೆ ನಮ್ಮ ಪೇರೆಂಟ್ಸ್ ಇರ್ಬೋದು ಅಥವಾ ಇವ್ರ ಫ್ರೆಂಡ್ಸ್ ಇರ್ಬೋದು, ಎಲ್ಲಾರು ಬಂದು ನೋಡ್ಕೊಂಡು ಹೋಗ್ತಾರೆ.
ಓ. ಹ್ಞೂ ಹ್ಞೂ.
ಸ್ಪೋರ್ಟ್ಸು ಕಂಡಕ್ಟ್ ಮಾಡ್ತಾರೆ.
ಸ್ಪೋರ್ಟ್ಸು ಕಂಡಕ್ಟ್ ಮಾಡ್ತೀರಾ ಇಲ್ಲಿ?
ನಾವು ಸ್ವಲ್ಪ ಬ್ಯಾಡ್ಮಿಂಟನ್ ಫೆನೆಟಿಕ್ಸು. ಸೊ ಇಲ್ಲಿ
ಓ, ಇದೆಲ್ಲ ನೋಡ್ತಿದ್ರೆ ನನಗೆ ಏನು ಅನಿಸ್ತದೆ, ನೀವು ಯಾಕೆ ಒಂದು ಸ್ಕೂಲ್ ಸ್ಟಾರ್ಟ್ ಮಾಡಬಾರ್ದು?
ಅದು ಮಾಡಿ ಬಿಟ್ಟಾಯ್ತು, ಬೇಡ, ತುಂಬ ಪೊಲಿಟಿಕ್ಸ್ ಬಂದ್ಬಿಡುತ್ತೆ, ಬೇಡ.
ಹ್ಞೂ.
ಬೆಳಗ್ಗೆ 3 ಗಂಟೆಗೆ ಎದ್ರೆ I start my meditation.
ಬೆಳಗ್ಗೆ 3 ಗಂಟೆಗೆ ಹೇಳೋದು ನೀವು?
Yes, I wake up between 3 and 5, I am meditating.
Oh my God.
Then I go back to sleep again till 6.
Oh really?
So between that time, I am talking to the universe.
ಹಾಂ ಹಾಂ.
So this is my calling from the universe.
oh.
This is my strength. So I have been directed to teach.
ಮತ್ತು ನಿಮ್ಮದು ಪರ್ಸ್ನಲ್ ವರ್ಕ್, ಪ್ರೊಫೆಷ್ನಲ್ ಮತ್ತು ಇದನ್ನು ಹೆಂಗೆ ಮ್ಯಾನೇಜ್ ಮಾಡ್ತೀರಿ ನೀವು?
ಆಗುತ್ತದು. When you love what you doing, everything falls into place.
Okay.
ನೀವು ಟೈಮ್ ಮಾಡ್ಕೋಬೇಕು ಅಂತಿಲ್ಲ, ಅದರಿಂದಾಗಿ ಅದು ಆಗ್ಕೊಂಡು ಹೋಗುತ್ತೆ.
ಹಾಂ.
ಈಗ ಮನೇಲಿ ನನಗೆ ತಾಪತ್ರ ಇಲ್ಲ, ನಮ್ಮ ತಾಯಿ ಇದ್ದಾರೆ. She is my big support system. First we should look at that. Life is not difficult, we make it difficult for ourselves.
So much madam.
My pleasure.
Thank you, thank you guys.
Thank you, ma'am.
Okay.
But my resolution is Shivakote ಯಲ್ಲಿ ಪ್ರತಿಯೊಂದು ಹೆಣ್ಣು ಮಗು especially, she has to be computer literate.
ಹಾಂ ಹಾಂ. Wow, great.
That is my resolution.
Claps ಹಾಕ್ರಿ ಎಲ್ಲ ನೋಡಿಲ್ಲಿ.
ಅದೊಂದು ಹೇಳ್ಬೇಕು, ಬಾಕಿ ಎಲ್ಲ ಮಕ್ಳಿಗೆ ಹೇಳ್ಬೇಕು.
ಅಲ್ಲಿ ನಮಗೆ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಕೂಡ ಹೇಳ್ಕೊಟ್ಟಿದ್ದಾರೆ.
ಒಟ್ಟಿನಲ್ಲಿ ಆಲ್ ರೌಂಡರ್ ಮೇಡಮ್.
ಹಾ.
ಹೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನಿಗೆ ಬಂದ ಬೆಟ್ಟಿಯಾಗಿದಿ ನಮ್ಮನಿಯ ಹಿತ್ತಲದಾಗ, ಹ್ವಾದಿ ಗೆಳತಿ ಅಣಕ ಮಾಡಿ ವಲ್ಯನ ಬ್ಯಾಡ ಬಡತನ ನೋಡಿ, ಅರಗಿಣಿ ಹಂಗ ಸಾಕತೇನ ದುಡದ, ಚಂದುಳ್ಳ ಚೆಲುವಿ ನಿನ ಅಂದಾಳದ, ಮ್ಯಾಗೀನ ಬ್ರಹ್ಮ ಕಳಸ್ಯಾನ ಸುರುದ, ನಂಬೇನೆ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹತ್ಯಾವ ಬಿಕ್ಕ ಹೋಗಬ್ಯಾಡನಕ್ಕ, ಹೆಂಗಾರ ಬಾ ಒಮ್ಮೆ ಬದಲಿಸಿ ದಿಕ್ಕ. Thank you.
ನೋಡಿ.
ಬಾಯ್ ಎಲ್ಲರಿಗೂ. Thank you, thank you. All the best for your future. <laughs>
போப்பா போ, வீட்டுக்கு போங்க.